6 ಗಂಟೆಯಿಂದ ಸಂಜೆ 6 ಗಂಟೆವರೆಗೂ ಗದ್ದೆಯಲ್ಲಿ ಕೆಲಸ ಮಾಡಬೇಕು. ತುಂಬ ಕಷ್ಟ ರೈತರದ್ದು. ಆದರೆ ಹೇಳ್ತೀನಿ ಕೇಳಿ, ಈ ಮಿಷನ್ಗೆ ನಿಮಗೆ ಕರೆಕ್ಟಾಗಿ 11,500ಕ್ಕೆ ಈಗ ಪ್ರೈಸ್ ನಡೀತಾ ಇದೆ. ಇದ್ರಕ್ಕಿಂತ ಕಮ್ಮಿ ಕೊಟ್ಟರು ತಗೊಳ್ಳಿ, ಇದ್ರಕ್ಕಿಂತ ಜಾಸ್ತಿ ಕೊಡಿಬೇಡಿ. ಅಥವಾ ನೀವು ನಿಯರ್ ಬೈ ಯಾವುದೋ ಗೊತ್ತಿರೋ ಅಂಗಡಿಗೆ ತರಿಸ್ಕೊತೀನಿ, ಅವರೇ ನಮ್ಗೆ ರಿಪೇರಿ ಗಿಪೇರಿ ಮಾಡಿಕೊಡ್ತಾರೆ ಅಂದರೆ ಒಂದು 500 ರೂಪಾಯಿ ಜಾಸ್ತಿ ಕೊಡ್ಬೋದು. ಯಾಕೆ ಅಂದರೆ ನಮ್ಗೆ ಹಾಳಾದಾಗ ತುಂಬ ದೂರ ಎಲ್ಲ ಹೋಗಿ ತರೋಕ್ಕಾಗಲ್ಲ. ಈಗ ಕೆಲವರಿಗೆ ಒಂದು 50 ಕಿಲೋಮೀಟ್ರು ಹಿಂಗೆಲ್ಲ ಇರುತ್ತೆ ಅಂಗಡಿ, ಅಲ್ಲಿಗೆ ಹೋಗ್ತಂದರೆ ಅದನ್ನ ವಾಪಸ್ ತಗೊಂಡೋಗಿ ಕೊಡೋದೆಲ್ಲ ಕಷ್ಟ. ಅದಕ್ಕೋಸ್ಕರ ಆ ಥರದಲ್ಲಿ ಇದ್ದಾಗ ನೀವು ನಿಮ್ಮ ಮನೆ ಹತ್ರ ಇರೋ ಯಾವ್ದಾರ ಅಂಗಡಿಗೆ ಹೇಳಿದ್ರೆ ಒಂದು 500 ರೂಪಾಯಿ ಅವ್ರಿಗೆ ಕೊಡೋಣ, ತರ್ಸಿದ ಖರ್ಚಿಗೆ ಹಂಗೆ ಹಿಂಗೆ ಅಂತ. ಅದು ಬಿಟ್ಬಿಟ್ಟು ನೋಡಿ 11,500 ಈಗ ನಡೀತಿರೋ ಪ್ರೈಸು. ಬೇಕಾದರೆ 11,000ಕ್ಕೆ ಬರುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ನನಗೆ 11,500ಕ್ಕೆ ಕೊಟ್ಟಿರೋದವರು. 11,500ಕ್ಕಿಂತ ಜಾಸ್ತಿ ದಯವಿಟ್ಟು ಯಾರೂ ಕೊಡಬೇಡಿ. ರೈತರಿಗೆ ಮೋಸ ಆಗೋಕ್ಕೆ ನನ್ನಂತನಂತೂ ಬಿಡಲ್ಲ. ಯಾವುದೇ ಪ್ರಾಡಕ್ಟ್ ಪ್ರೈಸ್ ಆದರೂ ನಾನು ಇವತ್ತೇ ತೀರ್ಮಾನ ಮಾಡ್ತಾಯಿದ್ದೀನಿ. ಪ್ರತಿಯೊಂದೂ ಇವತ್ತಿಂದನೇ ನನ್ನ ಇದರಲ್ಲಿ ವಿಡಿಯೋದಲ್ಲಿ ಪ್ರತಿಯೊಂದು ಪ್ರಾಡಕ್ಟದ್ದು ಏನು ರೇಟ್ ಇದೆ, ಅವ್ರಿಗೆ ಏನು ಮಾರ್ಜಿನ್ ಸಿಗುತ್ತೆ ಅಂತ ವೀಡಿಯೋ ಮಾಡಬೇಕು ಅಂತ ಥಿಂಕ್ ಮಾಡಿದ್ದೀನಿ. ದಯವಿಟ್ಟು ನಾನು ಅದನ್ನು ಮಾಡ್ತೀನಿ. ದಯವಿಟ್ಟು ನನಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಇದು ಮಾಡಿ. ಈ ನೋಡಿ ಸೇಮ್ ಕಂಪ್ನಿ 16,000 ಅಂತ ಹೇಳಿದ್ರು. ಎಷ್ಟು ಮೋಸ ಗೊತ್ತಾ? ಯಾಕಂದರೆ ರೈತರು 5,000 4,000 ಎಲ್ಲ ದುಡಿಯೋ ಕಮ್ಮಿ ಅಂದರೆ ಕೆಲ ಟೈಮ್ 6 ತಿಂಗಳು ಟೈಮ್ ತಗೊಂತೀವಿ. ನಮಗೆ ಲಾಭ 5,000 4,000 ಎಲ್ಲ ಬರಬೇಕಂದ್ರೆ 6 ತಿಂಗಳು ಟೈಮ್ ತಗೊಬೇಕು. ಅದಕ್ಕೆ ಹೇಳ್ತಿದ್ದೀನಿ ಈ ಮಿಷನ್. ಇನ್ನೊಂದು ಇದ್ರ ಕೈಯಲ್ಲಿ ಬ್ಯಾಟ್ರಿ ಬರುತ್ತೆ. ಆ ಮಿಷನ್ ನಿಮಗೆ 7,000ಕ್ಕೆ ಸಿಗುತ್ತೆ, ಇಲ್ಲ 7,500ಕ್ಕೆ ಸಿಗುತ್ತೆ. ಹೈಯೆಸ್ಟ್ ಅಂದರೆ 7,500 ಪ್ರೈಸ್ ಅದ್ರದ್ದು. 7,000 ಅಂದರೆ ಕಂಪ್ನಿ ಡೈರೆಕ್ಟ್ ಅಂದರೆ ಆ ರೀತಿ ಎಲ್ಲ 7,000 ಕೊಡ್ಬೋದು. 7,500 ನೀವು ಅದೇ ಹೇಳಿದ್ನಲ್ಲ, ನಿಯರ್ ಬೈ ಅಂಗಡಿಯಲ್ಲಿ ಯಾರು ತರಿಸ್ಕೊಡ್ತೀನಿ ಅಂದರೆ 8,000ಕ್ಕೆ ತಗೊಳ್ಳಿ. ಯಾಕಂದರೆ ಅವನೇ ರಿಪೇರಿ ಮಾಡ್ಕೊಡಂಗಿರಬೇಕು. ಹಾಗೆಲ್ಲ ಇದ್ದರೆ 8,000ಕ್ಕೆ ತಗೊಳ್ಳಿ, ಇಲ್ಲ ಅಂದರೆ 7,500 ಕೊಟ್ಟು ತಗೊಳ್ಳಿ ಆ ಮಿಷಿನ್ನ. ದಯವಿಟ್ಟು ಯಾರು ರೈತರು ಮೋಸ ಹೋಗಬೇಡಿ. ಯಾರ್ಯಾರೋ ನೋಡಿ, ನಾನು ಹೇಳ್ತೀನಿ, ಲಕ್ಷಾಂತರ ಸಬ್ಸ್ಕ್ರೈಬ್ ಮಾಡ್ಕೊಂಡಿರ್ತಾರೆ. ಅಷ್ಟು ಜನಕ್ಕೆಲ್ಲ ಯಾಕೆ ಸುಮ್ಮನೆ ಸುಳ್ಳು ಹೇಳ್ತೀರಿ? ಯೂಟ್ಯೂಬಲ್ಲಿ ವೀಡಿಯೋ ನೀವು ತಗೊಂಡಿರ್ತೀರ, ಆ ರೇಟ್ ಹೇಳಿ. ನೀವು ತೊಗೊಂಡಿದ್ದ ಮಿಷಿನಿಗೆ ಓ ನಾನು ಅಷ್ಟೊಂದು 1 ಲಕ್ಷ ಕೊಟ್ಬಿಟ್ಟಿದ್ದೀನಿ ಅಂದರೆ ಯಾರು ಜನ ನೋಡಲ್ಲ ಅಂತನಾ? ಸುಳ್ಳು ಮಾತ್ರ ಹೇಳ್ಬೇಡಿ. ರೈತರು ತುಂಬ ಕಷ್ಟಪಟ್ಟು, ಒಬ್ಬ ಹುಲ್ ಕುಯ್ಯೋನು ಅಂದರೆ ಒಂದು ಹಸ ಸಾಕಿರ್ತಾನೆ, ಇಲ್ಲ 2 ಹಸ ಸಾಕಿರ್ತಾನೆ. ಅವನು 6-7 ಸಾವಿರ ರೂಪಾಯಿ ದುಡಿಬೇಕಂದ್ರೆ ಒಂದು ತಿಂಗಳು ಹಾಲು ಹಾಕಬೇಕು. ಹಾಂ, ಒಬ್ಬ ರೈತರ ಮನೆಗೆ ಕೆಲ್ಸಕ್ಕೆ ಹೋಗೋನು ಅಂತ ಇಟ್ಕೊಳ್ರಿ. ಈ ಮಿಷನ್ ತೊಗೋಬೇಕಂದ್ರೆ ಅವ್ನು ಕಮ್ಮಿ ಅಂದರೆ 15 ದಿನ ಕೆಲಸ ಮಾಡಬೇಕು. 15 ದಿನ ಕೆಲಸ ಮಾಡಿದ್ರೆ ಅವನು ಊಟ ತಿಂಡಿ ಕಳೆದು ಅವನಿಗೆ ದುಡ್ಡು ಎಷ್ಟು ಉಳಿತಿದಂತ 4,000 ರೂಪಾಯಿ ದುಡ್ಡು ಉಳ್ಸೋಕ್ಕೆ ಅವನು ಕಮ್ಮಿ ಅಂದರೆ ಒಂದು ತಿಂಗಳು ಕೆಲಸ ಮಾಡಬೇಕು. ದಯವಿಟ್ಟು ಸುಳ್ಳು ಹೇಳ್ಬೇಡಿ. ಈ ಮಿಷಿನ್ ಪ್ರೈಸ್ ಬಂದುಬಿಟ್ಟು 11,500. ನಿಮಗೆ ಇದಕ್ಕಿಂತ ಕಮ್ಮಿಗೆ ಸಿಕ್ಕಿದ್ರೆ ತಗೊಳ್ಳಿ, ಜಾಸ್ತಿಗೆ ಮಾತ್ರ ಯಾರೇ ಆದರೂ ಕೊಡಬೇಡಿ, ಆಯಿತಾ? ಇದಕ್ಕೋಸ್ಕರ ಈ ವಿಡಿಯೋ ಮಾಡ್ತಾಯಿದ್ದೀನಿ. ದಯವಿಟ್ಟು ನನ್ನ ಏನಿದೆ ಚಾನಲ್ಲು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರು ಮಾಡಿ. Thank you.